ಹಾಯ್ ವೀಕ್ಷಕರೇ, welcome back to Jnana Bhandaara. ನಿಮ್ಮ ಮೊದಲನೆಯ ಪ್ರಶ್ನೆ, ಹಿಟ್ಲರ್ನ ದೇಶ ಯಾವುದು? Option A America, option B Germany, option C China, option D Russia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಜರ್ಮನಿ ಹಿಟ್ಲರ್ನ ದೇಶವಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತವು ಒಟ್ಟು ಎಷ್ಟು ರಾಜ್ಯಗಳನ್ನು ಒಳಗೊಂಡಿದೆ? ಆಪ್ಷನ್ ಎ ಇಪ್ಪತ್ತೈದು, ಆಪ್ಷನ್ ಬಿ ಇಪ್ಪತ್ತ ಎಂಟು, ಆಪ್ಷನ್ ಸಿ ಇಪ್ಪತ್ತ ಒಂಬತ್ತು, ಆಪ್ಷನ್ ಡಿ ಮೂವತ್ತು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೆಂಟು ರಾಜ್ಯಗಳನ್ನು ಒಳಗೊಂಡಿದೆ. ನಿಮ್ಮ ಮೂರನೆಯ ಪ್ರಶ್ನೆ, ಹವಾ ಮಹಲ್ ಎಲ್ಲಿದೆ? Option A Karnataka, option B Madhya Pradesh, option C Delhi, option D Jaipur. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜೈಪುರದಲ್ಲಿ ಹವಾ ಮಹಲ್ ಇದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಭಾರತದ ಯಾವ ಗ್ರಾಮದಲ್ಲಿ ಮಹಿಳೆಯರು ಬಟ್ಟೆಯನ್ನು ಧರಿಸುವುದಿಲ್ಲ? Option A Bini, option B Manni, option C Kanni, option D Dhani. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಬಿನಿ. ಹೌದು ವೀಕ್ಷಕರೇ, ಭಾರತದ ಬಿನಿ ಗ್ರಾಮದಲ್ಲಿ ಇಂದಿಗೂ ಈ ಪದ್ಧತಿ ಇದೆ. ಬಿನಿ ಗ್ರಾಮವು ಹಿಮಾಚಲ ಪ್ರದೇಶದ ಮಣಿಕರಣ್ ಕಣಿವೆಯ ಪ್ರದೇಶದ ಒಂದು ಪುಟ್ಟ ಹಳ್ಳಿ. ಈ ಊರಿನಲ್ಲಿ ಶ್ರಾವಣ ಮಾಸದ ಸಮಯದ ಐದು ದಿನ ಯಾವುದೇ ಹೆಂಗಸರು ಬಟ್ಟೆ ಧರಿಸುವುದಿಲ್ಲ. ಹಾಗೆ ಗಂಡಸರು ಮಾಂಸ ಅಥವಾ ಮದ್ಯವನ್ನು ಸೇವಿಸಬಾರದು. ಇಂದಿಗೂ ಈ ಗ್ರಾಮದಲ್ಲಿ ಈ ಪದ್ಧತಿಯನ್ನು ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ಆಚರಣೆ ಹಿಂದೆ ಒಂದು ಕಥೆ ಇದೆ. ಹಲವು ವರ್ಷಗಳ ಹಿಂದೆ ಈ ಬಿನ್ನಿ ಗ್ರಾಮವನ್ನು ಕೆಲವು ದೆವ್ವಗಳು ತಮ್ಮ ವಶದಲ್ಲಿ ಇರಿಸಿಕೊಂಡಿದ್ದವು. ನಂತರ ಆ ಗ್ರಾಮಕ್ಕೆ ಲೂಹಾ ದೇವತೆ ಬಂದಾಗ ಈ ಎಲ್ಲಾ ದೆವ್ವಗಳು ನಾಶವಾದವು. ಅದಕ್ಕೂ ಮೊದಲು ಈ ದೆವ್ವಗಳು ಸುಂದರ ಬಟ್ಟೆ ಧರಿಸಿದ ಮಹಿಳೆಯರನ್ನೇ ಆವರಿಸಿಕೊಳ್ಳುತ್ತಿದ್ದವು. ಅದನ್ನು ನೆನಪಿಸಿಕೊಳ್ಳಲು ಇಂದಿಗೂ ಈ ಪದ್ಧತಿಯನ್ನು ಆಚರಿಸಿಕೊಂಡು ಬರುತ್ತಿದ್ದಾರೆ. ನಿಮ್ಮ ಐದನೆಯ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? Option A Mysuru, option B Mandya, option C Belagavi, option D Hassan.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳಗಾವಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.